ಯವ್ವ, ಎಮ್ಮಿ ಒಂದ್ ಒದ್ರಾಕತೈತಿ, ಮೇವ್ ಹಾಕಿ ಬರ್ತೇನ್ ಗಪ್. ಇದೊಂದ್ ಜಗಳ ಹೋಗೈತಿ, ಹಾಲ್ ನಾವ್ ಒಬ್ಬ ಬರ್ತಾನು. ಮುಂಜಾನೆ ಎದ್ದು ಹೋಗೈತ್ ನೋಡಿ, ಇನ್ನ ಬರಾನ್ ಇಲ್ಲ ಮೇವ್ ತರಾಕ್. ಯಪ್ಪ. ಅಮ್ಮಂಗ್ ತಿನ್ನ ಚಲೋ ತಂಗ ಹಾಲ್ ಕೊಡ್ಬೇಕ್, ಇನ್ನ ನಾ ಬಂಗಾರದು ಮಾಡ್ಸ್ಕೋಬೇಕ. ಅದ ಈ ಕಮ್ಮಗ್ ತಿಂದ್ ಕಶನ್ ಕಮ್ಮ ಹಾಲ್ ಕೊಡ, ನಾ ಇನ್ನ ಬಂಗಾರ ಬಳಿ ಮಾಡ್ಸ್ಕೋಬೇಕ್, ಇನ್ನ ಸರ ಮಾಡ್ಸ್ಕೋಬೇಕ. ಈಗ ಹೇಳ್ತೇನ್ ನಾ, ಮೇವ್ ತಂದದೆಲ್ಲ ತಿಂದ್ ಬರೀ ಸಗಣಿನ ಹಾಕ್ಬೇಡ. ನನಗ್ ಹಾಲ್ ಬೇಕು, ಹಾಲ್ ಹಾಕ್ಬೇಕು, ನಾ ಬಂಗಾರ ಬಳಿ ಮಾಡ್ಸ್ಕೋಬೇಕ, ತಿಳ್ಕೋ ಸ್ವಲ್ಪ. ಹೋಗ್ತೀನಿ, ಹಾಲ್ ನಾವ್ ಬರ್ತಾನ, ಲೇಟ್ ಆಗ್ತೈತಿ, ಮತ್ ಹಾಲ್ ತಗದ್ ಬಿಡ್ತೇನಿ.
ಹಾಲು ತಗೊಂಬರ್ರಿ. ನೋಡ್ರಿ ಹಾಲ್ರ ಡಿಗ್ರಿ ಅಟ್ ಚೆಕ್ ಮಾಡಿ ನೋಡ್ತೇವಪ್ರಿ. ಡಿಗ್ರಿನ ಬರವಲ್ಲ ಒಟ್ಟ.
ಎಮ್ಮಿ ಸಜ್ಜಿ ಮೇವು ತಿಂದಿರ್ಬೋದ್ರಿ, ಅದಕ್ಕ.
ಅಲ್ಲಿ ದಿನ ದಿನ ಸಜ್ಜಿ ಮೇವು ತಿನ್ನತ್ತೇನ್, ದಿನ ಬರಂಗ ಇಲ್ರಿ.
ದಿನ ನಾವ್ ಅದ್ನ ಹಾಕ್ತಿವ್ರಿ.
ನಾವು ಹಾಲು ನಾಳಿಂದ್ರ ಒಯ್ದಿಲ್ಲ, ನೀವು ಯಾರಿಗೆ ಹಾಕೋತೀರಿ ಹಾಕೋರಿ. ನೋಡ್ರಿ ಇಲ್ಲಿ ತೆಳಗ್ ಬಂದ್ರ ಡಿಗ್ರಿ ಬರವತ್ರಿ ಏನು.
ನಮ್ದು ಎಷ್ಟ್ ಬಿಲ್ ಆಗೈತಿ ಅಷ್ಟ್ ಕೊಡ್ರಿ, ನಮಗೂ ಸಾಕಾಗೈತಿ ದಿನ ನಿಮ್ದು ಕೇಳಿ ಕೇಳಿ.
ನಾವು ದಿನ ದಿನ ಡಿಗ್ರಿ ಬರವಲ್ಲ ರೀ, ದಿನ ಹೇಳತ್ತೀವಿ, ನೀವು ದಿನ ನೀರ್ ಹಾಕತ್ತೀರಿ.
ದಿನ ನಮ್ಗ್ ಸಾಕಾಗೈತ್ರಿ, ಎಷ್ಟ್ ಬಿಲ್ ಆಗೈತಿ ಅಷ್ಟ್ ಕೊಟ್ಬಿಡ್ರಿ.
ನೀವು ದಿನ ನೀರ್ ಹಾಕತ್ತೀರಿ, ದಿನ ಹಾಕ್ತೀರಿ ಅಂದ್ರ.
ನೀವ್ ಎಷ್ಟ್ ಬಿಲ್ ಆಗೈತಿ ಅಷ್ಟ್ ಕೊಟ್ಬಿಡ್ರಿ, ನಾವೆಲ್ರ ಬೇರೆ ಕಡೆ ಹಾಕ್ತೀವ್ರಿ.
ಆಯ್ತು ಆಯ್ತು ತಗೋರಿ. ನೀರ ಹಾಲು ನೋಡ್ರಿ, ಬಂಗಾರ ಬಂಗಾರ ಹೆಂಗ್
ಅಲ್ಲ, ಸಾಕಾಗಿತ್ತು. ನಮ್ಮ ಯಾವ ತಂದು ಇದು ಕಮ್ಮಗ ಎಮ್ಮೆ ಮಿಸುದು. ನನ್ನ ಹೆಂಡತಿ ಇವತ್ತು ರೊಕ್ಕ ಮಾಡಿ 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 ಬಂಗಾರ ಬಳಿ ಭಾಳ ಮಾಡ್ಸಂದ ಅವಾಗ. ಏನ್ ಮಾಡವ, ಸಾಕಾಗಿತ್ತು ಮಾರಾಯಣ ಸುಮ್ಮನೆ.
ರೀ, ಏನ್ ಮೇವ್ ತಂದಿರಿ ನೀವ?
ಯಾಕ?
ಈಗ ಮೇವ್ ತಂದ್ರ ಎಮ್ಮಿಗೆ ಸಾಲ್ತೈತಿದ?
ಮತ್ತೆ ಎಮ್ಮಿ ಸಲ್ಲಕ್ಕೆ ಮತ್ತೆ ಏನ್ ಮಾಡುದಿನ?
ಮಾಡ್ತಾರಲ್ಲ.
ನೀ ಹೋಗಿ ತಂದ್ರೆ ಗೊತ್ತಾಕೈತೆ ಅಲ್ಲಿ.
ನಾ ಹೋಗ್ತೇನ್ ತಗೋ ನಾಳಿಂದ.
ನಾಳೆ ಹೋಗ್ತೀಯ?
ಹೋಗ್ತೇನ್ ತಗೋರಿ.
ಕಮ್ಮಗ ಎಮ್ಮಿ ಹಾಲ್ ಹಾಕ್ತಿ, ಕಮ್ಮಗ ಬಂಗಾರ ಬಳಿ ಮಾಡ್ಸತಿ. ನೋಡು, ಅವ್ನ ಕೈಯೆಲ್ಲ ತುಂಬ್ಯಾವ ಬಂಗಾರ ಬಳಿ.
ಮತ್ ನಿನ್ ಹೆಸ್ರ ಬರ್ತೈತಲ್ಲ, ಗಂಡ ಎಷ್ಟ್ ಬಂಗಾರ ಮಾಡ್ಸ್ಯಾನಂತ, ನನಗ ಮಾಡ್ತಾ ನನಗ ಹಾಕೊಂಡಂತ.
ಹಾ, ಅವ್ರಿಗೇನ್ ಗೊತ್ತು ಪಾಪ, ತುಡುಗ್ಲೆ ಹಾಲ್ ಹಾಕಿ ಹಾಲ್ ಹಾಕಿ ರೊಕ್ಕ ಮಾಡ್ತೇನದ. ಕಮ್ಮಗ ಬಿಸಿಲ ಕಮ್ಮಗ ಕೂತಾರು ಏನತಿ ನೀರ್ತರ ಹೋಗ್ಯ.
ತಂದ್ ಕೊಡ್ತೇನಲ್ಲ, ಅಷ್ಟೇ ಸಾವ್ಕಾಸ ಹೇಳದ.
ಕಮ್ಮಗ ಹಾಲ್ ಹಾಕಿ ರೊಕ್ಕ ಮಾಡಿ ಮಾಡಿ ಮಾಡಿವನೆ ಬಂಗಾರ ಬಳಿ ಮಾಡ್ಸತಿ. ಕೈಯಾಗ ಏನೂ ಇಲ್ಲ ನನಗ.
ಅಲ್ಲ, ನನ್ ಗಂಡ ಇಷ್ಟಾಗ ಸಿಟ್ಟಿ ಬರಕತ್ತಾನ, ಏನಾಗೈತಿ ಅವನಿಗೆ? ಏ ತಗೋರ್ ನೀರು.
ಹ್ಮ್ ಹ್ಮ್ ಆಯ್ತಾ.
ಯಾಕ್ರಿ ಎಷ್ಟಾಗ ಸಿಟ್ಟಿಗೆ ಬರಕತ್ತೀರಿ ನನಗ?
ಸಿಟಿ ಬರ್ಬೇಕ ನಾನ್ 4 ಮಂದಿ ಹೊಲ ಮೇವ್ ಮಾಡ್ಕೊಂಡ್ ಕೆತ್ತಿ ಇದನ್ ಮಾಡಿ ಮೇವ್ ತಂತಂತಂತಂದ ಕೊಡ್ತಾನ ಎಮ್ಮಿಗೆ. ಆಮಾಗ ನೋಡ, ಎಮ್ಮಿ ಹಾಲು ಹಿಂಡತಿ, ಬಂಗಾರ ಮಾಡಿಸ್ತಿ, ಕೈ ತುಂಬ ನೋಡು, ಇದು ಕೈ ಈಚ ಕಡೆ ಬಳಿ ಕೊಳ್ಳಾಗ ತುಂಬ್ಯಾವ.
ಏ ಬ್ಯಾರೆದಕ್ಕ ಹಾಕೋಕತ್ತಾಳ, ನಿಮ್ ಹೆಂಡತಿನ ಹಾಕೋರಕತ್ತಾಳ, ಅಷ್ಟ್ಯಾಕ್ ಹುಚ್ಚಿ ಕಿಚ್ಚಿ ಮಾಡಾಕತ್ತೀರಿ?
ನನಗೇನು ಇಲ್ಲ ಅಲ್ಲಿ ಹೆಂಡತಿ ಹಾಕತ್ತ ಒಪ್ಕೋತೀನಿ, ಆದ್ರೆ ಏನ್ ಮಾಡುದ, ನನ್ನ ಕೈಯಾಗ ಏನೂ ಇಲ್ಲ. ನಡ್ನ್ಯಾಗ ಅವ್ನು ಹುಡ್ದವ್ರ ಸರಿಕೆ ಇಲ್ಲ. ಅದನ್ನು
ಅದು ಮುಂದಿನ ಸಲ ನೀವ್ ಅದು ಅಂತ ತಗೋರಿ.
ತಮ್ಗ ಎಮ್ಮಿ ಹಿಂಡತಿ, ಹಾಲು ಹಾಕ್ತಿ, ತಮ್ಗ ಬಂಗಾರ ಮಾಡ್ಕೋತಿ, ಎದಕ್ ಬರ್ತದ?
ನಿಮ್ ಯಾವ ತರ ಬ್ಯಾಸರ ಆಗತ್ತ ಜನ ಎಮ್ಮಿನ ಮಾರಿಬಿಡ್ತೇನೆ ಬಂಗಾರ ಮಾಡ್ಕೊ.
ಆಯ್ತು, ಅಷ್ಟ ಮಾಡ್ತೀನಿ ನಾನು. ಹೋಗಿನ ದಗನ ನೋಡೋಗ
ಏನ್ ದಗದ ನೋಡಿಲ್ರಿ, ಹಂಗ್ಯಾಕ್ ಸಿಟ್ಟಿಗೆ ಬರ್ತೀರಿ ನೀವ್?
ಸಿಟ್ಟಿ.
ಅದೇನಂತ ನಾ ಅದೇನ್ಲತ್ರಿ, ನಾ ಎಲ್ಲಾರಿಗೂ ತೋರ್ಸ್ಕೊ ತಿರ್ಗಾಡ್ತೇನೆ, ನನ್ ಗಂಡ ನನಗ್ ಬಂಗಾರ ಹಾಕ್ಯಾನು ಬಂಗಾರ ಹಾಕ್ಯಾನ ಅಂತ.
ಹಾ, ನೀ ಇದೆ ಅಂತ ನಾ. ಹಾ ಹಾ, ಮತ್ತ ಅವ್ರಗ ಏನ್ರ ಅವ್ರನ್ನ ಕಾಡಬಾರ್ದು ನೋಡು.
ಅವ್ರ ಏನ್ರ ಮಾಡ್ಬಾರ, ನನ್ ಗಂಡ ಒಬ್ಬ ಚಲೋ ಅದನಲ್ಲ ಸಾಕು.
ಹಾ, ಮತ್ ನನ್ ಗಂಡ ಚಲೋ ಅಂತ ಚಲೋ ಅಂತ ಅವ್ರಟ್ ಹೋಗಿ ಅವ್ನ ಗಂಡುಗಳು ಮಾತ್ ನಿಮ್ಮಂತವ್ರು ಇದ್ದಾಗ ಹಿಂಗಾಗೈತಿ ಜಗತ್ತ.
ಅದನ್ನ ನೀ ಚಲೋ ಅದಿಲ್ಲ ಸಾಕು.
ಹಾ ಆಯ್ತ, ಮೆಟ್ಟಿಗಸ್ತೀನಿ ನಮ್ಮಂತವ್ರನ್ನ. ನಿನ್ ಸಂಬಂಧ
ಏ ನನಗ್ ಏನ್ ಮಾಡಿನ, ನನ್ಗ ಏನ್ ಮಾಡಿದನ್ ನಾನು?
ಮಂದಿ ಮೇವು ಹೊತ್ತು ಹೊತ್ತು ಮಂದಿ ಮೇವು ತಂದ್ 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 ತಂತ ಇಲ್ಲ ಕೂದ್ಲೇ ಇಲ್ಲ ಆಗ್ಯಾವ.
ಏ ನಾ ಏನ್ ಮಾಡೀನಿ ನಿನಗ?
ತಮಗ ನಿನ್ನ ಬಂಗಾರ ಮಾಡ್ಸೋತಿ, ನಾ ಅದ್ರ ಮೇವು ತಂದು ಬಿತ್ತನು ಏನ್ ಮಾಡೋದು? ನನ್ನ ಹಣೆ ಬಾರ್ದಾಗ ಇಷ್ಟ ಐತಿ.
ಅಯ್ಯ ಹಂಗ ಮಾಡ್ಬೇಡ.
ನಿನ್ನ ಏನ್ ಕಟ್ಕೊಂಡಲ್ಯಾ ಅವಾಗ ನನಗೆ ಬುದ್ಧಿ ಬಂದ್ ಹೋಗೈತಿ ನೋಡು. ಹೋಗಿನ ಆ ಎಮ್ಮಿ ಮೈ ತಗೊಂಬರ್, ಎಮ್ಮಿ ಐತೆ, ನೀರ್ ಕುಡಿ ಪಾಸ್, ನೀ ಎಮ್ಮಿ ಮೈ ತೊಳೆದವನ
ಆಯ್ತು ತಗೋರ, ಅಷ್ಟಕ್ ಸಿಟ್ಲೆ ಹೇಳಾಕತ್ತೀರಿ, ಸಾವಕಾಶ ಇರ್ಲಿ. ಅದು
ಸಾಕಾಯ್ತು ನಿನ್ ಸಂಬಂಧ. ಇಂತ ಹೆಂಚನಾಗಿ ರೊಕ್ಕಡೋಗಿತ್ತು ನನಗ.
ನಾ ಉಂಗ್ರ ತಗೊಂಡಿನಿ, ನನ್ ಬಂದು ತೋರ್ಸಿನ. ಎಮ್ಮಿ ಮೈ ತೊಳೆದ ಆಮೇಲೆ
ಮತ್ತಾಕ್ ಬಂದಿ?
ನಾ ಉಂಗ್ರ ತಗೊಂಡೇನ್ ನೋಡ್ರಿ, ಎಷ್ಟಕ್ ಸಿಟಿಗ್ ಬರ್ತೀರಿದ.
ಮತ್ತ ಉಂಗ್ರ ತಂದೇನ? ಮತ್ತಿತ್ತು ಇರಾಕಲ್ಲಿ ಮತ್ತೆ ಉಂಗ್ರ ತಂದಿ?
ಅಯ್ಯ ಅದೊಂದ್ ಕಮ್ಮಿ ಐತ್ರಿ,
ಕಾಮಗ ಮತ್ತೆ ಎಮ್ಮಿ ಹಾಲು ಹಿಂಡತಿ, ಮತ್ತೆ ಎಮ್ಮಿ ಹಾಲು ಹಾಕೋದು ಕಾಮಗ ತಗೋದು.
ತಗೊಂಡ್ರ ಏನಾಯ್ತ್ರಿ ಇವಾಗ?
ಆಯ್ತಲ್ಲ ತಗೋ, ಚಲೋ ಐತಿ, ಹಾಕೊಂಡ ಮೇಯ್ ತಕೊಂಬರು ಎಮ್ಮಿ.
ತಗೊಂಡ್ ಬರ್ತೇನ್ರಲ್ಲ, ಸಾವಕಾಶ ಹೇಳ್ರಿ ಸ್ವಲ್ಪ, ಸಾವಕಾಶ ಹೇಳ್ರಿ ಸ್ವಲ್ಪ.
ಕಾಮಗ ಎಮ್ಮಿ ಮೇಯ್ತೇಳಿ ಕಾಮ ಹಿಂಡ್ತಾವಟ.
ಎಷ್ಟ್ ಚಂದ ಐತಲ್ಲ ಉಂಗ್ರ, ತಗೊಂಡ್ ಚಲೋ ಆಯ್ತು. ಬಡ ಬಡ ಬಿಸಿಲೈತಿ, ತಕೊಂಡ್ ಬರ್ಬೇಕಪ್ಪ ಮೈ. ಬಾ, ಬಿಸಿಲೈತಿ, ಇನ್ನ ಹಾಲ್ ಕುಡ್ಬೇಕು, ನೀ ಮೈ ತೊಳ್ಕೊ ಬಾರೇ, ಬಾ ತೊಳ್ಕೊ, ಮೈ ತೊಳ್ಕೊ, ಹೆಚ್ಚು ಮೈ ತೊಳ್ಕೊಲ್ಲ. ಆ ಕಡೆ ಹೊಂಟಿ, ಈ ಕಡೆ ಬಾ.
ಅವ್ವ, ಉಂಗ್ರ? ಅವ್ನ್ ನಿನ್ನೆರ ತಗೊಂಡೇನಿ, ಎಲ್ಲಿ ಹೋಯ್ತು? ನೀರ್ನ್ಯಾಗಲ್ಲ ಏನ್ ಬಿತ್ತು? ರೀ, ರೀ.
ಚಾ ಕುಡ್ರಾಕತ್ತವ. ಏನಾತ ಜಾನು? ಏನಾತ? ಏನಾತು?
ನನ್ ಉಂಗ್ರ ಎಲ್ಲಿ ಕಳ್ದೈತಿ?
ಉಂಗ್ರ ಕಳಿತು? ಮತ್ ನಿನ್ನೆ ಮಾಡ್ಸಿದ್ಲೆ? ಮತ್ ಎಮ್ಮಿ ಮೇಯ್ತ ಅದನ್ನ ಹಾಕೊಂಡ್ ಹೋಗಿದ್ದೆ. ಹಾ, ಅದಕ್ಕ ಅಂತಾರ ನೋಡು, ಹಾಲಿಂದ ಹಾಲಿಗೆ ನೀರ್ ನೀರ್ಗತ್ತ. ಹಾಲ್ನಾಗ ನೀರ್ ಹಾಕಿ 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 ಮಾಡ್ತಾರ ನೋಡ, ಅಂದಾಗ ಹಾಲಿಂದ ಹಾಲಿಗೆ ನೀರ್ ನೀರಿಗೆ ಆತ್ ನೋಡಿ. ಈಗ ಹೋತಲ್ಲ, ನೀರ್ ಹಾಕಿ ಹಾಲ್ ಹಾಕಿ ಅದ್ರಾಗ ಹೋತಲ್ಲ ನೀರ್ನ್ಯಾಗ. ಬಾ ಇನ್ ಸುಮ್ ಮನಿಗೆ ಬಾ ಇನ್ನ, ಸಾಕಾಗೈತಿ. ತಮ್ಗ ಹಾಲ್ ಹಾಕಿ ಹಾಲ್ ಹಾಕಿ ನೀರ್ ಮಾಡಿದ್ ನೋಡ, ಹಂಗಾತ್ ನೋಡದ. ಹಾಲಿಂದ ಹಾಲಿಗತ್ತ, ನೀರ್ ನೀರ್ಗತ್ತ. ಅದಕ್ಕ ನೀರ್ ಹಾಕಿ ನೀ ಹಾಲ್ ಹಾಕ್ ಮಾಡೋದು ಹೋಗ್ ಶಣದಿ.
ಆಯ್ತು ಬಿಡ್ರಿ, ನೀವ್ ಹೇಳ್ದಂಗ್ರೆ ಆಯ್ತ್ರಿ, ಸಮಾಧಾನ ಆಯ್ತಿಲ್ರಿ ನಿಮಗ?
ಹಾಲ್ ಹಾಕಿದ ಹಾಲ್ಗತ್ತ, ನೀರ್ ಹಾಕಿದ್ ನೀರ್ಗತ್ತ.
ನಿಮಗ್ ಸಮಾಧಾನ ಆಯ್ತಿಲ್ರಿ ಈಗ?
ನೋಡ ಏನಾತು, ಹಾಲಿನ ಹಾಲಿಗಾತು, ನೀರಿನ ನೀರಾಯ್ತು. ತಮ್ಗ ಹಾಲ್ನಾಗ ನೀರ್ ಹಾಕಬೇಡ ಹಾಕಬೇಡ ಹಾಕಬಾರ್ದು ಎಷ್ಟು ಹೇಳಿ ನಿನ್ಯ. ತಮ್ಗ ಹಾಕಿ ಬಂಗಾರ ತಂದಿ ಎಲ್ಲಾ ಮಾಡ್ಕೊಂಡಿ. ಈ ತಮ್ಗ ಅದ ಹಂಗ್ರ ಹೋಗಿ ಬಿಡ್ತ. ಎಮ್ಮಿ ಮೇಯ್ತಿ ಯಾಕೆ ಹಾದಿ ತಮ್ಗ ಬಂಗಾರ ತಂದಿ, ಅದು ಉಂಗ್ರ ಹೋಗಿ ಬಿಡ್ತ. ಅದಕ್ಕೆ ಯಾವತ್ತಿದ್ರು ಹಾಲ್ಯಾಗ ನೀರ್ ಹಾಕ್ಬಾರ್ದು ಅಂತ ಹೇಳುದ್ ನಿಮ್ಗ ಹೆಣ್ಮಕ್ಳಿಗೆ. ತಿಳಿತಲ್ಲ ಇದಾರೆ? ಆಯ್ತಾ, ಹೋಗ್ ನೀ ಚೆನ್ನಾಗ.